75 ವರ್ಷ ಆಯಿತು ಸ್ವಾತಂತ್ರ್ಯ ಬಂದು. 56ನೇ ಇಸ್ವಿಯಲ್ಲಿ ಭಾಷೆಯ ಆಧಾರದ ಮೇಲೆ ರಾಜ್ಯ ವಿಂಗಡಣೆ, 73ರಲ್ಲಿ ಮೈಸೂರೆಂಬುದು ಕರ್ನಾಟಕ ಏಕೀಕರಣ. ಸರ್ಕಾರದ ರೀತಿ ಕನ್ನಡ ಸಾಹಿತ್ಯ ಪರಿಷತ್ತು ಅದಕ್ಕೊಂದು ಹೆಮ್ಮೆ, ಅದೊಂದು ದೊಡ್ಡ ಅಸ್ತಿತ್ವ. ಆದ್ರೆ ಏನಾಗಿದೆ? ಎಷ್ಟು ಇಲಾಖೆಗಳು ಕನ್ನಡವನ್ನು ಉದ್ಧಾರ ಮಾಡಕ್ಕೆ, ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ಯಾವುದೇ ಭಾಷೆಯನ್ನು ಉಳಿಸ್ಕೊಳ್ಳಕ್ಕೆ ಇಷ್ಟೊಂದು ಇಲಾಖೆಗಳಿಲ್ಲ. ದುಃಖ ಯಾಕೆ ಹೇಳ್ತಿದ್ದೀನಿ? ಸಂಸ್ಕೃತಿ ಇಲಾಖೆ, ಸಾಹಿತ್ಯ ಅಕಾಡೆಮಿ, ನಾಟಕ ಅಕಾಡೆಮಿ, ನೃತ್ಯ, ಸಂಗೀತ, ಯಕ್ಷಗಾನ, ಪುಸ್ತಕ ಪ್ರಾಧಿಕಾರ, 13 ಅಕಾಡೆಮಿಗಳು, 4 ಪ್ರಾಧಿಕಾರಗಳು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಹಲ್ಲಿಲ್ಲದ ಹಾವು, ಆಡಳಿತದಲ್ಲಿ ಕನ್ನಡ, ಬಾಯಿ ಮಾತಲ್ಲಿ, ಶಿಕ್ಷಣದಲ್ಲಿ ಕನ್ನಡ, ದಾಖಲೆಗಳಲ್ಲಿ, ಉದ್ಯೋಗದಲ್ಲಿ ಕನ್ನಡ, ನಿರುತ್ಸಾಹ, ಗಡಿಗಳಲ್ಲಿ ಕನ್ನಡ, ಮತಕ್ಕಾಗಿ ನಾವು ಮಾರಾಟವಾಗಿದ್ದೇವೆ. ಸರ್ಕಾರದಲ್ಲಿ ಕನ್ನಡ ತಾತ್ಸಾರ, ಆಡಳಿತದಲ್ಲಿ ಕನ್ನಡ ಉದಾಸೀನ, ಆಡಳಿತ ಕೇಳಿರುವೆ. ಖಾಸಗಿಯವರು ಚುನಾವಣೆ ಕಾಸಿಗಾಗಿ ಕೊಂಡ್ಕೊಂಡಿದ್ದಾರೆ. ವಲಸಿಗರಲ್ಲಿ, ವ್ಯಾಪಾರಿಗಳಲ್ಲಿ ತಲೆಬಾಗಿರುವುದು ಭಯವೇ ಇಲ್ಲ. ಕನ್ನಡದ ಮೇಲೆ ದಾಳಿ. ನಾಚಿಕೆಯಾಗಬೇಕು ಯಾರಿಗೆ? ನಮಗೆ ನಿಮಗೆ ಅಲ್ಲ, ಅಧಿಕಾರದಲ್ಲಿರುವವರಿಗೆ, ಆಡಳಿತ ನಡೆಸುವವರಿಗೆ, ವಲಸೆ ವ್ಯವಹಾರ ದನ ಇಲ್ಲ ಬರ್ಕೊಂಡು ಬಂದಿದ್ದವರಿಗೆ. ತಪ್ಪು ಯಾರದಿಲ್ಲಿ? ನೇರವಾಗಿ ಹೇಳ್ತೀನಿ, ಸರ್ಕಾರದ್ದು ತಪ್ಪು.